ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದು ಮನುಜ. ಈ ಮಾತು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಸ್ವರ್ಗಕ್ಕೆ ಪ್ರವೇಶ ಉಚಿತ, ನರಕಕ್ಕೆ ಹೋಗಬೇಕಾದರೆ ತುಂಬ ದುಡ್ಡು ಖರ್ಚು ಮಾಡಬೇಕು. ಇದು ನನ್ನ ಆತ್ಮೀಯರೊಬ್ಬರ ಮಾತು. ಅದು ಹೇಗೆ ಎಂದು ನಾನು ಕೇಳಿದೆ. ಅವರು ಮುಗುಳ್ನಗೆಯಲ್ಲಿ ಹೀಗೆ ಹೇಳಿದರು, ಜೂಜಾಡಲು, ಮೋಜು ಮಾಡಲು ಹಣ ಬೇಕು, ಪಾನೀಯ ಕುಡಿಯಲು ಹಣ ಬೇಕು, ಸ್ಮೋಕ್ ಮಾಡಲು ಹಣ ಬೇಕು, ಪಾಪದ ಕೆಟ್ಟ ಕಾರ್ಯ ಮಾಡಲು ಹಣ ಬೇಕು, ಪಾಪದ ಜೊತೆ ಪ್ರಯಾಣಿಸಲು ಹಣ ಬೇಕು, ಹೀಗೆ ಇನ್ನೂ ಇನ್ನೂ ಏನೇನು. ಆದರೆ ಪ್ರೀತಿ ವಿಶ್ವಾಸ ಸಂಪಾದಿಸಲು ಹಣ ಬೇಡ. ದೇವರಿಗೆ ನಮಸ್ಕಾರ ಮಾಡಲು, ದೇವರ ಪ್ರಾರ್ಥಿಸಲು ಹಣ ಬೇಡ. ಆಗಾಗ ಉಪವಾಸ ಇರಲು ಹಣ ಬೇಡ. ದೇವರ ಬಳಿ ಅಥವಾ ಇನ್ಯಾರದ ಬಳಿ ಕ್ಷಮೆ ಕೇಳಲು ಹಣ ಬೇಡ. ನಮ್ಮ ಮಾತಿನಲ್ಲಿ ನಡುವೆ ಕರುಣೆ, ಸಹಾನುಭೂತಿ, ಮಾನವೀಯತೆ ತೋರಿಸಲು ಹಣ ಬೇಕಾಗೇ ಇಲ್ಲ. ನಿಜನೇ ಅಲ್ವಾ? ಎಲ್ಲರೂ ಖುಷಿಯಾಗೇ ಇರಿ, ಎಲ್ಲರೂ ಒಳ್ಳೆಯದನ್ನೇ ಮಾಡಿ. ಹಾಗಂತ ಹೇಳಿ ಕ್ಷಮೆ ಕೇಳಿ ಇನ್ನೊಬ್ಬರ ಮುಂದೆ ತಲೆ ತಗ್ಗಿಸಿ ಕೈ ಚಾಚುವಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ನಾವು ಲೈಫಲ್ಲಿ ಕಷ್ಟ ಅಂತ ಒಬ್ಬರ ಮುಂದೆ ಕೈ ಚಾಚಿದ್ರೆ ಜೀವನ ಪೂರ್ತಿ ಅವ್ರ ಮುಂದೆ ತಲೆ ಬಗ್ಗಿಸ್ಬೇಕಾಗತ್ತೆ. ಅಂಥ ಪರಿಸ್ಥಿತಿ ದೇವರು ಯಾರಿಗೂ ಕೊಡದೇ ಇರಲಿ. ನಮ್ಮ ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನ ನಾವೇ ನಿವಾರಿಸ್ಕೊಂಡು ಹೋಗಬೇಕು ಅನ್ನೋ ಮನಸ್ಸು, ಧೈರ್ಯ ನಮಗಿರಬೇಕು. ಯಾಕಂದರೆ ಒಂದು ದಿನದ ಕಷ್ಟಕ್ಕೋಸ್ಕರ ಒಂದು ಸತಿ ಒಬ್ಬರ ಮುಂದೆ ಹೋಗಿ ಕೈ ಚಾಚೋದು ಮತ್ತು ಜೀವನ ಪೂರ್ತಿ ಅವ್ರ ಮುಂದೆ ಕೀಳಾಗ್ಬಿಡ್ತೀವಿ ನಾವು. ಹಾಗಂತ ನಾನು ಯಾರ ಮುಂದೆನೂ ಯಾವತ್ತೂ ಕೈಯೇ ಚಾಚಲ್ಲ ಅನ್ನೋ ಅಹಂಕಾರನೂ ನಮಗಿರಬಾರ್ದು. ದೇವರು ಯಾವ ಟೈಮಲ್ಲಿ ನಮಗೆ ಯಾವ ಪರಿಸ್ಥಿತಿಗೆ ತಂದಿಡ್ತಾರೆ ಅಂತ ಗೊತ್ತಿಲ್ಲ, ಅಥವಾ ಕೈ ಚಾಚೋಂಥ ಪರಿಸ್ಥಿತಿನೂ ಬರ್ಬೋದು. ಅದಕ್ಕೆ ಯಾವತ್ತೂ ಅಹಂಕಾರದ ಯೋಚನೆ, ಅಹಂಕಾರದ ಮಾತು ಬೇಡ. ನಿಮ್ಮ ಸಾಲದ ಹೊರೆ ಹೆಚ್ಚಾಗುವ ಖರ್ಚು ಮಾಡಬೇಡಿ. ದೇಹದಲ್ಲಿ ರೋಗ ಹೆಚ್ಚಾಗುವ ಹಾಗೆ ತಿನ್ನಬೇಡಿ. ಕಲಹಗಳು ಹೆಚ್ಚಾಗುವ ಹಾಗೆ ಮಾತನಾಡಬೇಡಿ. ಚಿಂತೆ ಹೆಚ್ಚಾಗುವ ಹಾಗೆ ಯೋಚಿಸಬೇಡಿ. ಯಾರು ತಮ್ಮ ಲಾಭಕ್ಕಾಗಿ ಇತರರನ್ನು ಬಳಸಿಕೊಳ್ಳುತ್ತಾರೋ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಕಡೆ ಅವರು ಕೂಡ ಇನ್ನೊಬ್ಬರ ಲಾಭಕ್ಕಾಗಿ ಖಂಡಿತ ಬಳಕೆ ಆಗೇ ಆಗ್ತಾರೆ. ಇದಲ್ವಾ ನಿಜವಾದ ಜೀವನ ಅಂದರೆ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.